ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವನು ವರುತ ತಾಯೇ ಶ್ರೀ ಗೌರಿ, ಪಾಲಿಸುವನು ವರುತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವನು ವರುತ ತಾಯೇ ಶ್ರೀ ಗೌರಿ, ಪಾಲಿಸುವನು ವರುತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಅಮ್ಮ ತಾಯಿ ಜಗನ್ಮಾತೆ, ಆದಿಶಕ್ತಿ ಅವತಾರದಲ್ಲಿ ಅವತರಿಸಿರುವೆ ನೀನು ತಾಯಿ. ಆದ್ರೆ ಈ ಕಷ್ಟದಿಂದ ನನ್ನ ಗಂಡ ಪಡುತ್ತಿರುವ ಕಷ್ಟವನ್ನು ನನ್ನಿಂದ ಸಹಿಸಿಕೊಳ್ಳಲು ಆಗುತ್ತಿಲ್ಲ ತಾಯಿ, ಆಗುತ್ತಿಲ್ಲ. ಸಾಕಷ್ಟು ಶಾಲೆ ಕಲಿತರೂ ನನ್ನ ಮೈದುನ ನೌಕರಿಗಾಗಿ ಅಲೆದಾಡುತ್ತಿದ್ದಾನೆ. ಆದಷ್ಟು ಬೇಗನೆ ಅವನಿಗೊಂದು ಒಳ್ಳೆ ನೌಕರಿ ಸಿಗೋ ಹಾಗೆ ಮಾಡುವ ಭಾರ ನಿನ್ನದು ತಾಯಿ, ನಿನ್ನದು ಇದು.
ಏನು ಮಾತಿಗೆ ಈ ದೇವಿಯ ಮುಂದೆ ನಿಂತುಕೊಂಡು ದೇವಿಯ ಪೂಜೆ ಮಾಡುತ್ತೀರೇನಮ್ಮ?
ಹೌದು, ಬಾರಪ್ಪ ಮೈದುನ. ಶಾಲೆ ಮುಗಿಸ್ಕೊಂಡು ಈಗ ಬಂದೆ ಮೈದುನ?
ಹೌದು ಅತ್ತಿಗೆ, ಈಗ ತಾನೇ ಬಂದೆ. ಅಣ್ಣ ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರಮ್ಮ?
ನಿಮ್ಮ ಅಣ್ಣ ಎತ್ತುಗಳನ್ನು ಕಟ್ಟಿ ಬರ್ತೀನಿ ಅಂತ ತೋಟದ ಮನೆ ಕಡೆಗೆ ಹೋಗಿದ್ದಾನೆ. ಬಾ ಮೈದುನ, ಪ್ರಸಾದ ತೆಗೆದುಕೋ ಬಾ ನೀನು.
ಇರಲಿ ಬಿಡು ಅತ್ತಿಗೆ, ಹಗಲು ರಾತ್ರಿ ಎನ್ನದೇ ದುಡಿದು ಒಂದೊಪ್ಪತ್ತು ಉಪವಾಸವಿದ್ದು ಎಷ್ಟೇ ಪೂಜಿಸಿದರೂ ಕರುಣೆ ತೋರಿಸಲಾರಳಮ್ಮ ಈ ನಿನ್ನ ಕಲ್ಲು ದೇವರು.
ಮೈದುನ, ಯಾಕಪ್ಪ ಯಾಕೆ ಈ ರೀತಿ ಮಾತನಾಡ್ತಿದ್ದೆ ನೀನು? ಅಲ್ಲ, ದಿನ ಬೆಳಗಾದ್ರೆ ಸಾಕು, ನಾನು ಪೂಜೆ ಮಾಡುವ ಹೊತ್ತಿನಲ್ಲಿ ಬಂದು ಅದ್ಕೆ ಪೂಜೆ ಆಯ್ತಾ, ನನ್ಗೆ ಪ್ರಸಾದ ಕೊಡೋ ಅದ್ಕೆ ಪ್ರಸಾದ ಕೊಡೋ ಅದ್ಕೆ ಅಂತ ದಿನಾನು ಬಂದು ಕೇಳ್ತಾ ಇದ್ದೆ. ಅಂದು ನೀನು ಆ ರೀತಿ ಇದ್ದೋನು ಈ ರೀತಿ ಯಾಕೆ ಮಾತನಾಡ್ತಿದ್ದೀಯ? ತಾಯಿ ಬಗ್ಗೆ ಈ ರೀತಿ ಮಾತನಾಡೋದು ಸರಿಯಲ್ಲ. ದಾಸರ ತತ್ವವನ್ನು ಕೇಳಿಲ್ವೇ ಮೈದುನ ನೀನು? ಮುಂದೆ ಒಂದಲ್ಲ ಒಂದು ದಿನ ನಿನ್ಗೆ ನೌಕರಿ ಸಿಕ್ಕೇ ಸಿಗುತ್ತೆ, ಒಳ್ಳೆ ಆಗುತ್ತೆ ಎಂಬ ಭರವಸೆ ನನಗಿದೆ ಮೈದುನ, ನನಗಿದೆ.
ಹಾಗಲ್ಲ ಅತ್ತಿಗೆ, ಈ ಸುಳ್ಳಿನ ಸಾಮ್ರಾಜ್ಯದಲ್ಲಿ ಲಂಚ ಎನ್ನುವ ಪಿಂಡಭೂತ ಬೆನ್ನತ್ತಿರುವಾಗ ಇನ್ನು ನಮ್ಮಂತವರಿಗೆ ನೌಕರಿ ಸಿಗುವುದೇನಮ್ಮ? ನಮ್ಮಂತ ಬಡ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಿನಲ್ಲಿ ಪಾಸಾದರೂ ಅದು ಸರ್ಟಿಫಿಕೇಟ್ನಲ್ಲಿ ನೋಡಲು ಮಾತ್ರ. ನೌಕರಿಗೆ ಹೋಗಬೇಕಾದರೆ ಹಣ ಬೇಕು. ಆ ಹಣ ನಮ್ಮಲ್ಲಿಲ್ಲದಿರುವಾಗ ಅದನ್ನು ಬಯಸಿ ಪ್ರಯೋಜನ ಏನಿದೆಮ್ಮ? ಬಯಸಿ ಪ್ರಯೋಜನವೇನಿದೆ?
ಮೈದುನ, ಈ ರೀತಿ ಮಾತನಾಡೋದು ಶುದ್ಧ ತಪ್ಪು. ಮಾನವನ ಜನ್ಮದಲ್ಲಿ ಕಷ್ಟ ಸುಖ ಇದ್ದೇ ಇರ್ತೋ ಕಣೋ. ಹಾಗಂದ ಮಾತ್ರಕ್ಕೆ ಕಷ್ಟಕ್ಕೆ ಹೆಗಲ್ ಕೊಟ್ಟು ನಿಂತ್ರೆ ಸುಖ ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತದೆ ಮೈದುನ, ಸಿಕ್ಕೇ ಸಿಗುತ್ತದೆ ಆ ಸುಖ ನಮ್ಗೆ.
ಏನು ಅತ್ತಿಗೆ ಮೈದನೆಯಾದರೂ ಮಾತಿನ ಸಡಗರ ಸಂಭ್ರಮ ಇರುವಂತೆ ಕಾಣುತ್ತಿದೆ. ಸೂರ್ಯ, ನೀನು ಹೋದ ಕೆಲಸ ಏನಾಯ್ತಪ್ಪ?
ಎಲ್ಲ ಮಣ್ಣು ಪಾಲಾಯ್ತಣ್ಣ, ಎಲ್ಲ ಮಣ್ಣು ಪಾಲು. ಎಲ್ಲಿ ಹೋದರೂ ಬರೀ ಲಂಚ. <laughs> ಈ ಲಂಚ ಎನ್ನುವ ಕಲಿಕಾಲದಲ್ಲಿ ನಮ್ಮಂತವರಿಗೆ ನೌಕರಿ ಸಿಗುವುದೇನಣ್ಣ?
ಇರಲಿ, ಸಮಾಧಾನ ಮಾಡಿಕೊಳ್ಳಪ್ಪ. ಶ್ರೀ ಗುರು ಅಮರೇಶ್ವರನ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಮುಂದೆ ನೋಡಿಕೊಂಡರಾಯ್ತು.
ಬೇಡಣ್ಣ, ಬೇಡ. ನನಗೆ ನೌಕರಿ ಮಾಡಲು ಮನಸ್ಸಿಲ್ಲ. ನಾನು ನಿನ್ನ ಜೊತೆ ಹೊಲದಲ್ಲಿ ದುಡಿದು ಚಿನ್ನದ ಬೆಳೆಯನ್ನು ಬೆಳೆದು ಮಣ್ಣಿನ ಮಕ್ಕಳಾಗಿ ಬಾಳೋಣ.
ಹಾಗಲ್ಲಪ್ಪ ಸೂರ್ಯ, ನೀನು ಶಾಲೆ ಕಲಿತು ನೌಕರಿ ಸಿಗದೆ ನಿರ್ಗತಿಕನಾಗಿ ಹೊಲದಲ್ಲಿ ದುಡಿದರೆ ಜನರು ಏನೆಂದು ಅನ್ನುತ್ತಾರೆ?
ಅಣ್ಣ, ಜನರನ್ನುವ ಮಾತಿಗೆ ನಾವು ಕಿವಿ ಕೊಡಬಾರದು. ಜನರು ಅನ್ನುತ್ತಾರೆಂದು ನಾವು ಮನೆಯಲ್ಲಿ ಕುಳಿತರೆ ತಿನ್ನಲಿಕ್ಕೆ ಅನ್ನ ಕೂಡ ಸಿಗುವುದಿಲ್ಲಣ್ಣ. ಅಣ್ಣ, 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದಿದ್ದಾರೆ. ಅಣ್ಣ, ಕೈ ಕೆಸರಾದರೆ ಬಾಯಿ ಮೆಸರೆನ್ನುವ ಗಾದೆ ಮಾತು ಕೇಳಿಲ್ಲವೇನಣ್ಣ?
ಹಾಗಲ್ಲಪ್ಪ ಸೂರ್ಯ, ನಾನು ಈ ಭೂಮಿಯ ಸೇವೆ ಮಾಡಿದ್ದಕ್ಕೆ ನನಗೆ ಸಿಕ್ಕಿರುವುದು ಬರೀ ಕಣ್ಣೀರು. ರೈತರ ಬಾಳು ಕಣ್ಣೀರಿನ ಗೋಳು. ನಿನಗ ವಿದ್ಯೆ ಕಲಿಸಿದರೆ ನೀನು ನನ್ನಂಗ ಭೂಮಿಯಲ್ಲಿ ದುಡಿಯೋದಾಯ್ತಲ್ಲಂತ ನನಗೆ ಚಿಂತೆಯಪ್ಪ, ಚಿಂತೆ.
ಅಣ್ಣ, ಮನಸ್ಸಿದ್ದರೆ ಮಾರ್ಗ, ಅದರಂತೆ ನನ್ನ ಮನಸ್ಸಿಗೆ ಯಾವ ನೋವಿಲ್ಲ. ಅಣ್ಣ, ನಾನು ರೈತನ ಮಗನಾಗಿ ದುಡಿಯದೆ ಬೇರೇನು ಮಾಡುವುದಣ್ಣ? ಬೇರೇನು ಮಾಡುವುದು?
ತಮ್ಮ ಸೂರ್ಯ, ತಮ್ಮ ಸೂರ್ಯ, ನಾನು ಈ ಭೂಮಿಯ ಸೇವೆ ಮಾಡಿದ್ದಕ್ಕೆ ನನಗೆ ಸಿಕ್ಕಿರುವುದು ಬರೀ ಕಣ್ಣೀರು. ರೈತರ ಬಾಳು ಕಣ್ಣೀರಿನ ಗೋಳು. ಅದಕ್ಕಾಗಿ ನಿನ್ನ ವಿದ್ಯೆ ಕಲಿಸಿದರೆ ನೀನು ನನ್ನಂಗ ಭೂಮಿಯಲ್ಲಿ ದುಡಿಯೋದಾಯ್ತಲ್ಲಂತ ನನಗೆ ಚಿಂತೆಯಪ್ಪ, ಚಿಂತೆ.
ರೀ ಸ್ವಾಮಿ, ಚಿಂತಿಸಿದರೆ ಏನೂ ಪ್ರಯೋಜನವಿಲ್ಲ ರೀ. ನನ್ನ ಮೈದುನ ಪಟ್ಟಿರುವ ಶ್ರಮಕ್ಕೆ ಒಂದಲ್ಲ ಒಂದು ದಿನ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂಬ ಭರವಸೆ ನನಗಿದೆ ಸ್ವಾಮಿ.
ಏನು ಮಾತಿಗೆ ನಿನಗಿನ್ನೂ ನೌಕರಿಯ ಭರವಸೆ ಇದೆಯೇನಮ್ಮ? <laughs> ನೌಕರಿ ನೌಕರಿ ಎಂದು ಎಲ್ಲ ಕಡೆ ತಿರುಗಾಡಿ ಇದ್ದ 10 ಎಕರೆ ಜಮೀನು ಈಗ 5 ಎಕರೆ ನಮ್ಮನ್ನು ಕೈ ಬಿಟ್ಟು ಮತ್ತೆ ನಾವು ನೌಕರಿಗೆಂದು ತಿರುಗಿದರೆ ಉಳಿದ 5 ಎಕರೆ ಜಮೀನು ಹೋಗುವುದರಲ್ಲಿ ಸಂದೇಹವಿಲ್ಲಮ್ಮ, ಸಂದೇಹವಿಲ್ಲ.
ಹೌದಪ್ಪ ಸೂರ್ಯ, ಚಿಕ್ಕ ವಯಸ್ಸಿನಲ್ಲಿ ಶಾಲೆ ಕಲಿತರು ನೌಕರಿ ಸಿಗದೆ ನಿರ್ಗತಿಕನಾಗಿ ಹೊಲದಲ್ಲಿ ದುಡಿದರೆ ಜನರು ಏನೆಂದು ಅನ್ನುತ್ತಾರೆ? ತಮ್ಮ ಸೂರ್ಯ, ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲೆಗಳಾದ ನಾವು ನಮ್ಮ ತಂದೆ ತಾಯಿಯನ್ನು ಕಳೆದುಕೊಂಡಾಗ ಇನ್ನೊಬ್ಬ ಇದ್ದ ನನ್ನ ಚಿಕ್ಕ ತಮ್ಮನನ್ನು ಚಂದ್ರನನ್ನು ಹುಡುಕಲು ಸಾಕಷ್ಟು ಪ್ರಯತ್ನ ಪಟ್ಟರು ನಮ್ಮ ಕೈಗೆ ಸಿಗಲಿಲ್ಲ. ಇನ್ನು ಉಳಿದೊಬ್ಬನೇ ನಿನ್ನನ್ನು ಚಿಕ್ಕವನಿಂದಲೇ ಸಾಕಿ ಸಲ್ಲಿಸಿ ನನ್ನ ಕೈ ತುತ್ತಾರೆ ನಿನಗೆ ಉಣಿಸಿ ದೊಡ್ಡವನಾಗಿ ಬೆಳೆಸಿಬಿಟ್ಟಿದ್ದೀನಪ್ಪ. ನಿನಗೆ ನೌಕರಿ ಅಂತ ಒಂದು ಸಿಕ್ಕರೆ ನಮ್ಮ ಬಾಳಲ್ಲಿ ಯಾವ ಕೊಂದ ಕೊರತೆಯನ್ನು ಬರುತ್ತಿರಲಿಲ್ಲಪ್ಪ, ಬರುತ್ತಿರಲಿಲ್ಲ.
ರೀ ಸ್ವಾಮಿ, ಹಿಂದಾದದ್ದನ್ನೇ ನೆನೆಸಿಕೊಂಡು ಮನಸ್ಸಿಗೆ ತಾಪ ಮಾಡಿಕೊಳ್ಳಬೇಡಿ ಸ್ವಾಮಿ, ಮನಸ್ಸಿಗೆ ತಾಪ ಮಾಡಿಕೊಳ್ಳಬೇಡಿ. ನೋಡಪ್ಪ ಮೈದುನ, ನಿನಗೋಸ್ಕರ ನಿನ್ನನ್ನ ಈಗಾಗಲೇ ಸಾಕಷ್ಟು ಶ್ರಮವನ್ನು ಪಡ್ತಿದ್ದಾರೆ, ಹಾಗೆ ಹಣವನ್ನು ಸಾಕಷ್ಟು ವ್ಯರ್ಥ ಮಾಡಿದ್ದಾರೆ. ಹಾಗಂತ ಮಾತ್ರಕ್ಕೆ ನೀನೇನು ಮನಸ್ಸಿಗೆ ತಾಪ ಮಾಡಿಕೊಳ್ಬೇಡ ಮೈದುನ, ಮನಸ್ಸಿಗೆ ತಾಪ ಮಾಡಿಕೊಳ್ಬೇಡ. ನೋಡಪ್ಪ ಮೈದುನ, ಕೊಲ್ಲುವನೊಬ್ಬನಿದ್ದರೆ ಕಾಯುನೊಬ್ಬ ಇದ್ದೇ ಇರ್ತಾನೆ.
ಅತ್ತಿಗೆ, ಕಾಯುವವನು ಕಲ್ಲಾಗಿ ಕುಳಿತಿರುವಾಗ ಇನ್ನು ಈ ನರಮನುಜರು ಕಾಯುವುದು ನಮ್ಮಂತವರ ಆಸ್ತಿಯನ್ನು. ಇಂದಿನ ಈ ಸುಳ್ಳಿನ ಸಾಮ್ರಾಜ್ಯದಲ್ಲಿ ಸತ್ಯ ಸಮಾಧಿಯಾಗಿ ಸುಳ್ಳು ಸುಡುಗಾಡು ಸೇರಿ ಆ ಸುಡುಗಾಡೆ ಸಿರಿ ಸಂಪತ್ತಾಗಿ ಮೆರೆಯುತ್ತಿದೆಮ್ಮ ಇಂದಿನ ಈ ಲಜ್ಜೆಗೆಟ್ಟ ಸಾಮ್ರಾಜ್ಯದಲ್ಲಿ.
ಸೂರ್ಯ, ನೀನು ಹೇಳುತ್ತಿರುವ ಮಾತು ಸತ್ಯ. ಸತ್ಯ ಸತ್ಯದ ಬೆನ್ನು ಹತ್ತಿದವರು ಸತ್ಯದ ಸುಳಿಯನ್ನು ಸುಲಿಕಿಕೊಂಡು ಎಷ್ಟು ಜನರು ಸತ್ತು ಹೋಗಿದ್ದಾರೆ. ಅದೇ ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ಅರಮನೆಯಲ್ಲಿ ನಿಂತುಕೊಂಡು ಕೇಕೆ ಹಾಕಿ ನಗುತ್ತಿದ್ದಾರೆ ತಮ್ಮ, ನಗುತ್ತಿದ್ದಾರೆ.
ನೋಡಿ ಸ್ವಾಮಿ, ಸುಳ್ಳಿನ ನಗೆ ಎಲ್ಲಿವರೆಗೂ ಇರ್ತದೆ ನೋಡಿ. ಆ ಸೂರ್ಯನಿಗೆ ಮೋಡ ಬಂದು ಕವಿತಿರೋ ಹಾಗೆ ಅದೇ ರೀತಿ ಸಾಕಷ್ಟು ಸುಳ್ಳು ಸುಳ್ಳು ಸ್ಥಿರವಲ್ಲ. ಅದೇ ರೀತಿ ಸತ್ಯದ ಮುಂದೆ ಸತ್ಯವು ನಿಜ ಇದ್ದೇ ಇರ್ತೀರಿ. ಈ ಮಾತು ಸತ್ಯ ಸ್ವಾಮಿ, ಸತ್ಯ. ಅಲ್ಲ ರೀ, ಮಾತನಾಡ್ತಾ ಇಲ್ಲೇ ನಿಂತ್ರೆ ಹೇಗೆ? ಬನ್ನಿ ಊಟ ಮಾಡಿವ್ರಂತೆ.
ಅತ್ತಿಗೆ, ನನ್ನ ಆಕ್ರೋಶದಲ್ಲಿ ಬಂದು ಏನೇನೋ ಮಾತನಾಡ್ಬಿಟ್ಟೆ. ಈ ಮೈದೂರನ್ನ ಮನ ತಣಿಸ್ಬೇಕಾದ್ರೂ ಒಂದು ಗೀತೆ ಏನಾದ್ರು ಆಡಮ್ಮ.
ಆಯ್ತಪ್ಪ ಮೈದುನ, ನಿನ್ನಿಷ್ಟನೇ ನನ್ನಿಷ್ಟ. ನಿಂದು ಮನ ತನಸ್ತೀನಿ, ಹಾಗೆ ನಿಮ್ಮ ಅಣ್ಣಂದು ಮನ ತನಸ್ತೀನಿ.
ಲಂಬ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದವರದಿಂದ ಬಾಳಿ ಬಂಗಾರ. ಲಂಬ ಸಂಸಾರ ಆನಂದ ಸಾಗರ, ಲಂಬ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದವರದಿಂದ ಬಾಳಿ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳಿ ಬಂಗಾರ.
ಲಂಬ ಸಂಸಾರ ಆನಂದ ಸಾಗರ.
ಜೇನುಗೂಡಿನಲ್ಲಿ ಅಲ್ಲಿ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು. ಜೇನುಗೂಡಿನಲ್ಲಿ ಒಂದೇ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು.
ಕಾಯವ ಮಠ ಎಂಬುದೇ ನಮಗೆ ರಿಕ್ಷೆಯು, ಕಾಯವ ಮಠ ಎಂಬುದೇ ನಮಗೆ ರಿಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ಲಂಬ ಸಂಸಾರ ಆನಂದ ಸಾಗರ, ಲಂಬ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯವೇ ಲಕ್ಷ್ಮಣನನ್ನು ಮೀರಿಸ ಗುಣವಂತ ಲನ್ನಿ ಸೂರನು.
ಸೋದರ ವಾಚಲದಿ ಲಕ್ಷ್ಮಣನನ್ನು ಮೀರಿಸು ಗುಣವಂತ ಲಲ್ಲಿ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು. ಬಾಳರಥವ ಸಾಗಿಸಲು ಜೊತೆಗೆ ದುಡುವೆನು, ಬಾಳರಥವ ಸಾಗಿಸಲು ಜೊತೆಗೆ ದುಡಿವನು, ಜೊತೆಗೆ ದುಡಿವೆನು. ಲಾ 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 ಲಾ.
ಅಯ್ಯೋ ಸೂರ್ಯ, ಸಂಕಟ ಸಂಕಟ.
ಏನಾಯ್ತು ವಿಜಯ್? ಏನು ನಿನ್ನ ವೇಷ?
ಏನಾಯ್ತು ಹೇಳು ವಿಜಯ, ಏನಾಗಿದೆ ಅಂತ ಹೇಳಪ್ಪ. ಏನಂತ ಹೇಳಲಿ, ಏನೆಂದು ಹೇಳಲಿ ಅಣ್ಣ ನನ್ನ ಗೋಳು.
ವಿಜಯ್, ಆದದ್ದಾದರೂ ಏನು ಹೇಳು ವಿಜಯ್? ಯಾರಿಂದ ಬಂದೊದಗಿದ್ಗೂ ನಿನಗೆ ಈ ಸ್ಥಿತಿ?
ಹೇಳಪ್ಪ ವಿಜಯ, ಏನಾಗಿದೆ ಅಂತ ಹೇಳು. ಆಗುವುದೆಲ್ಲ ಆಗಿ ಹೋಗಿದೆ ಬಿಡೋಣ, ಮತ್ತೇಕೆ ಅದನ್ನು ನೆನಪಿಸಿಕೊಳ್ಳುವುದು?
ವಿಜಯ್, ಈಗ ನೀನು ಅವರಿಗೆ ಎದುರುತ್ತ ಕುಳಿತರೆ ಮುಂದೆ ನಮ್ಮಂತ ಬಡ ಜನರನ್ನು ತಲೆ ಎತ್ತಿ ತಿರುಗುವುದಕ್ಕೆ ಬಿಡುವುದಿಲ್ಲ ಆ ಲುಚ್ಚ ನನ್ನ ಮಕ್ಕಳು. ನಿನ್ನ ಮೇಲೆ ಕೈ ಮಾಡಿದ ಆ ವಿಷಜಂತು ಯಾರೆಂದು ಹೇಳು. ಅವನನ್ನು ಹಿಡಿದು ಮೈ ಚರ್ಮವನ್ನು ಅವನ ಕೊಪ್ಪಿದ ಕಂಡವನ್ನು ತಿಂದು ತಿಪ್ಪೆಗೆ ಬಿಸಾಕಿ ಬರುತ್ತೇನೆ. ಹೇಳು ವಿಜಯ್, ಯಾರೆಂದು?
ಯಾರು ಎನ್ನುವುದು ಏನಿದೆ ಸೂರ್ಯ, ನನ್ನ ಶಾಲೆಗೆ ಹಣ ಬೇಕಾಗಿ ಆ ಶ್ರೀಮಂತ ತಿರುಳರತ್ತಿರ ನನ್ನ 2 ಎಕರೆ ಜಮೀನು ಅಡವಿಟ್ಟಿದ್ದೆ. ಅದರ ಸಾಲ ತೀರಿಸಲು ಅವನ ಮನೆಯಲ್ಲಿ 10 ವರ್ಷ ದುಡಿದು ನನ್ನ ಹೊಲವನ್ನು ಬಿಟ್ಟು ಕೊಡಿ ದಣಿ ಎಂದು ಕೇಳಿದಾಗ ಈ ರೀತಿ ಒಡೆದು ಬಡೆದು ಕಳಿಸಿದ ಶ್ರೀಮಂತ.
ಏನು ಹೇಳುತ್ತಿರುವೆ ವಿಜಯ್ ನೀನು? ಕಂಡ ಕಂಡ ಬಡವರ ಆಸ್ತಿಯನ್ನು ಎತ್ತಿ ಹಾಕಿಕೊಂಡು ತನ್ನ ಬೊಚ್ಚು ಬೆಳೆಸಿಕೊಳ್ಳುತ್ತಿರುವ ಆ ಶ್ರೀಮಂತ ಕುನ್ನಿ ಈಗ ನಿನ್ನನ್ನು ಈ ರೀತಿ ಒಡೆದು ಕಳಿಸಿದ್ದಾನೆ. ಲೇ ಶ್ರೀಮಂತ ತ್ರಿಲಾ, ಏನು ಹರಿಯದ ನನ್ನ ಗೆಳೆಯ ವಿಜಯನ ಮೇಲೆ ಸಿಕ್ಕಂತೆ ಒಡೆದು ಕಳಿಸಿರುವೆಯಲ್ಲ, ಇದರ ಸೇಡಿನ ಪ್ರತೀಕಾರ ನಾನು ತೀರಿಸಿಕೊಳ್ಳಲೇಬೇಕು. ಅಣ್ಣ, ಈಗಲೇ ಹೋಗಿ ಇದರ ಸಮಾಚಾರ ತಿಳಿದುಕೊಂಡು ಬರು.
ನಿಲ್ಲು
ನಿಲ್ಲು,
ಇಲ್ಲ ವಿಜಯ್,
ಇಷ್ಟೊಂದು ಆವೇಶದಿಂದ ದುಡುಕುವುದು ಬೇಡ. ಹಣದ ದಬ್ಬಾಳಿಕೆಯಿಂದ ಎದೆಯುಬ್ಬಿಸಿ ಮೆರೆತ್ತಿರುವ ಆ ಕೆಟ್ಟ ತಿರ್ಲರನ ಕೊಬ್ಬು ಇಳಿಸಲು ಈ ಊರಿನಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ.
ಅಣ್ಣ, ಎಂತ ಮಾತನ್ನು ಹೇಳಿ ಎದುರಿಸ್ತಿರುವೆನು ಈ ನಿನ್ನ ತಮ್ಮನನ್ನು? ಅವನಂತ ಗಂಡು ನಾಡಿನ ಗಂಡು ಹುಲಿಯಾಗಿದ್ದರೆ ಸರಿ, ಅವನನ್ನು ಎಳೆದು ತಂದು ಅವನ ರುಂಡವನ್ನು ಚಂಡಾಡದಿದ್ದರೆ ಆಯ್ ನಾನೇಕೆ ಸೇಡಿಟ್ಟ ಸಿಂಹನಾಗಬೇಕು?
ಬೇಡ ಸೂರ್ಯ, ಬೇಡ, ಬಿಟ್ಟು ಬಿಡು ಈ ನಿನ್ನ ಆಟ. ನನಗೆ ಬಂದಿದ್ದು ಬರಲಿ, ಬಂದಿದ್ದನ್ನು ಅನುಭವಿಸಿಕೊಂಡು ಜೀವನ ಕಳೆದರಾಯಿತು.
ಇಲ್ಲ ವಿಜಯ್, ಇಲ್ಲ. ನಿನಗೂ ಅನ್ಯಾಯವಾದರೂ ಒಂದೇ, ನನಗೂ ಅನ್ಯಾಯವಾದರೂ ಒಂದೇ. ಈ 20 ಹಳ್ಳಿಗೆ ಒಡೆನೆನಿಸಿಕೊಂಡಿರುವ ಬಡವರ ಮೇಲೆ ಅನ್ಯಾಯ ಮಾಡುತ್ತಿರುವ ಆ ಗೋಮುಖ ವ್ಯಾಘ್ರನಿಗೆ ಸೊಕ್ಕು ಬಂದಿರಬೇಕಂತೀನಿ. ಲೇ ಸೊಕ್ಕಿನ ಕುನ್ನಿ, ಬಡವರ ಹಣದ ಚಮತ್ಕಾರದಿಂದ ನಿನ್ನ ಬಚ್ಚು ಬೆಳೆಸಿಕೊಳ್ಳುತ್ತಿರುವೆಯಲ್ಲ, ಆ ಸೊಕ್ಕನ್ನು ಮುರಿಯಲೇಬೇಕು. ಲೇ ಥ್ರಿಲ್ಲರ್, ನೀನು ನಿನ್ನ ಅರಮನೆ ಎಂಬ ಹುತ್ತಿನಲ್ಲಿ ಅಡಗಿ ಕುಳಿತಿದ್ದರು ಸರಿ ಮಗನೇ, ಆ ನಿನ್ನ ಹುತ್ತನ್ನು ಒತ್ತುರುಳಿಸಿ ಅದರಿಂದ ನಿನ್ನನ್ನು ತರ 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 ಎಳೆದು ತಂದು ಕೊಬ್ಬಿದ ನಿನ್ನ ದೇಹವನ್ನು ಇಂಚು ಇಂಚಾಗಿ ಕತ್ತರಿಸಾಕಿ ನಿನ್ನ ಮಾಂಸದ ಮುದ್ದೆಯನ್ನು ನರಿ ನಾಯಿಗಳಿಗೆ ಉಣಬಡಿಸದಿದ್ದರೆ ನಾ ಪೇರು ಸೂರ್ಯನೇ ಕಾದು.
ಸೂರ್ಯ, ನಿಲ್ಲಪ್ಪ ನೀನು. ಛೇ, ಮೊದಲೇ ಸಿಟ್ಟಿನಲ್ಲಿ ಬುದ್ಧಿಯ ಹುಡುಗ ಎಲ್ಲಿ ಅನಾಹುತ ಆಗುತ್ತದೆಯೋ ಏನು.
ಹೌದ್ರಿ, ಮೊದ್ಲೇ ಈ ನನ್ ಸೂರ್ಯ ಬಹಳ ಹಠವಾದಿರಿ. ಎಲ್ಲಿ ಏನ್ ಅನಾಹುತ ಮಾಡ್ತಾನೆ ಎಂಬ ಭಯ ನನ್ಗೆ ತುಂಬಾನೇ ಆಗ್ತಾ ಇದೆ. ಹೋಗ್ರಿ ನೀವು.
ಹೌದು ನಡೆ ವಿಜಯ, ಸೂರ್ಯನಿಗೆ ಸಮಾಧಾನ ಹೇಳಿ ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರೋಣ ನಡಿ.
ಆಯ್ತು, ನಡೆಯೋಣ, ಹೋಗೋಣ.
ಅಮ್ಮ ತಾಯಿ ಶ್ರೀದೇವಿ, ಇದೇ ನಮ್ಮ ಬಡತನದಲ್ಲಿ ಹುಟ್ಟಿದ ನಮಗೆ ಈ ರೀತಿ ಕಷ್ಟದ ಮೇಲೆ ಕಷ್ಟವನ್ನು ಕೊಡ್ತಿದ್ಯಾ ನಾನು ನೀನು? ಅಲ್ಲ, ಈ ಸೂರ್ಯ ಈ ರೀತಿ ಸಿಟ್ಟಿನಲ್ಲಿ ಹೋದ್ನಲ್ಲ, ಮುಂದೆ ಯಾವ ರೀತಿ ಅನಾಹುತ ಮಾಡ್ತಾನೋ ಏನು. ಹೌದು, ಈ ರೀತಿ ಹೋದ್ನ ನೋಡಿದ್ರೆ ಅನಾಹುತ ಮಾಡ್ತಾನೆ ಅಂತ ಕಾಣಿಸ್ತಿದೆ ನನಗೆ. ತಾಯಿ ಶ್ರೀದೇವಿ, ನೀನೇ ಕಾಪಾಡಮ್ಮ, ನೀನೇ ಕಾಪಾಡು ನಮ್ಮನ್ನು.